ಮುಸ್ಲಿಂ ಯುವತಿಯನ್ನ ಮೋಹಿಸಿ ಮಂಚಕ್ಕೆ ಕರೆದು ಮಧುಮಂಚದ ನಂತರ ಪಾಪಿ ಪೊಲೀಸಪ್ಪ ಪರಿದಾಡಿದ ಕತೆ ಜಗಜ್ಜಾಹೀರಾತಾಗಿದೆ. ಎಸ್, ಮದುವೆ ಆಗುವುದಾಗಿ ನಂಬಿಸಿ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿರುವ ಗಂಭೀರ ಆರೋಪ ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ವಿರುದ್ಧ ಕೇಳಿಬಂದಿರುವಂಥದ್ದು. ಒಂದು ವರ್ಷದಲ್ಲಿ ಬರೋಬ್ಬರಿ 3 ಬಾರಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ಅಂತ ಸಂತ್ರಸ್ತ ಮಹಿಳೆ ಆರೋಪವನ್ನ ಮಾಡಿದ್ದು, ಈ ಸಂಬಂಧ ಇದೀಗ ಮಹಿಳೆ ಪೊಲೀಸ್ ಮಹಾನಿರ್ದೇಶಕರ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಏನೇ ಸ್ಟೋರಿ ನೋಡೋಣ ಬನ್ನಿ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಖಾಕಿ ಸಮವಸ್ತ್ರ ಧರಿಸಿದ ಅಧಿಕಾರಿಯೊಬ್ಬರ ವಿರುದ್ಧವೇ ಅತ್ಯಾಚಾರದ ಗಂಭೀರ ಆರೋಪ ಕೇಳಿಬಂದಿದೆ. ಡಿಜೆಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುನೀಲ್ ಅವರು ಮದುವೆ ಆಗುವುದಾಗಿ ನಂಬಿಸಿ ತನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಅಂತ 36 ವರ್ಷದ ಸಂತ್ರಸ್ತ ಮಹಿಳೆಯೊಬ್ಬರು ಡಿಜಿ ಮತ್ತು ಐಜಿಪಿ ಕಚೇರಿಗೆ ದೂರನ್ನು ನೀಡಿದ್ದಾರೆ. ದೂರುದಾರ ಮಹಿಳೆಯು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ್ದು, ಇನ್ಸ್ಪೆಕ್ಟರ್ ಸುನೀಲ್ ಅವರು ಮದುವೆ ಆಗುವ ಆಮಿಷವೊಡ್ಡಿ ಕಳೆದ ಒಂದು ವರ್ಷದಿಂದ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಆರೋಪಿಸಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ 3 ಬಾರಿ ಲೈಂಗಿಕವಾಗಿ ನನ್ನನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಮಹಿಳೆ ತಮ್ಮ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಏನೋ ಇನ್ಸ್ಪೆಕ್ಟರ್ ಹಾಗೆ ಮಹಿಳೆ ನಡುವೆ ನಡೆದ ವಾಟ್ಸಾಪ್ ಚಾಟ್ ಬಯಲಿಗೆ ಬಂದಿದೆ. ಇಬ್ಬರು ವಿಡಿಯೋ ವಾಯ್ಸ್ ಕಾಲ್ ಮಾತಾಡಿದ್ದಾರೆ. ಅಲ್ಲದೆ ಫೋಟೋ ವಿಡಿಯೋ ಹಂಚಿಕೊಂಡು ಮುದ್ದು ಚಿನ್ನ ಬಂಗಾರ ಅಂತ ಆತ್ಮೀಯವಾಗಿ ಚಾಟಿಂಗ್ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣ ಗಂಭೀರ ಸ್ವರೂಪವನ್ನ ಪಡ್ಕೊಂಡಿದ್ದು, ಪೊಲೀಸ್ ಇಲಾಖೆಗೆ ಮುಜುಗರವನ್ನ ಹಣದ ಮೋಸದ ವಿಚಾರಕ್ಕೆ ಸ್ಟೇಷನ್ಗೆ ಹೋಗಿದ್ದಾಗ ಆಯೇಷಳನ್ನ ಬಲೆಗೆ ಬೀಸಿಕೊಂಡಿದ್ದು ವಾಟ್ಸಾಪ್ ಚಾಟಿಂಗ್ ಮೂಲಕ ಆಪ್ತರಾಗಿದ್ದಾರೆ. ಈಗಾಗಲೇ ಇನ್ಸ್ಪೆಕ್ಟರ್ ಸುನೀಲ್ ಮದುವೆ ಆಗಿದ್ರೂ ಕೂಡ ಇದೀಗ ಈ ಮಹಿಳೆಯನ್ನ ಮದುವೆ ಆಗುವುದಾಗಿ ನಂಬಿಸಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ. ಹೌದೌದು, ಬೆಂಗಳೂರಿನ ಡಿಜೆಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಈ ರೀತಿಯಾದಂತಹ ರೇಪ್ ಕೇಸ್ ದಾಖಲಾಗಿದ್ದು, ಬೆಂಗಳೂರಿನ ಗೋವಿಂದಪುರ ಪೊಲೀಸ್ ಠಾಣೆಗೆ ಸಂತ್ರಸ್ತ ಯುವತಿ ದೂರನ್ನು ಕೊಟ್ಟಿದ್ದಾಳೆ. ಈ ದೂರಿನ ಆಧಾರದ ಮೇಲೆ ಇನ್ಸ್ಪೆಕ್ಟರ್ ಸುನೀಲ್, ಎಎಸ್ಐ ಪ್ರಕಾಶ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ.
ಅಷ್ಟೇ ಅಲ್ಲದೆ ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಓಪನ್ ಮಾಡಿ ಕೊಡ್ತೀನಿ ಅಂತೇಳಿ ವಂಚನೆಯನ್ನ ಮಾಡಿದ್ರು ಅಂತ ಮಹಿಳೆ ದೂರು ಕೊಟ್ಟಿದ್ದಾಳೆ. ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಗೆ ಮದುವೆ ಆಗುವುದಾಗಿ ನಂಬಿಸಿ ಈ ರೀತಿ ಮೋಸ ಮಾಡಿರುವ ಆರೋಪ ಇನ್ಸ್ಪೆಕ್ಟರ್ ಸುನೀಲ್ ಮೇಲಿದೆ. ಜೊತೆಗೆ ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾರೆ ಅಂತ ಮಹಿಳೆ ಆರೋಪವನ್ನ ಮಾಡಿದ್ದು, ಇದರ ಬಗ್ಗೆ ರೆಬಲ್ ಟಿವಿಯೊಂದಿಗೆ ಸಂತ್ರಸ್ತ ಯುವತಿ ಮಾತಾಡಿದ್ದೇನು ನೋಡೋಣ ಬನ್ನಿ.
ಪ್ರೀತಿ ಅಂತ ನಾಟಕದಲ್ಲಿ ಇವರು ಡ್ರಿಂಕ್ಸ್ ಮಾಡಿಸಿ ಕರ್ಕೊಂಡೋಗಿ ಅತ್ಯಾಚಾರ ಎಸಗಿದ್ದಾರೆ ಅನ್ನೋದಕ್ಕೆ ಕಾರಣ ಏನಂದರೆ, ಫೋಟೋ ಏನಕ್ಕೆ ತೆಗೆದಿಟ್ಕೋಬೇಕಾಗಿತ್ತು, ಅದನ್ನು ಪದೇ ಪದೇ ಕಳಿಸೋದು, ಡಿಲೀಟ್ ಮಾಡೋದು, ಮತ್ತು ವಿಡಿಯೋ ಕಾಲ್ ಮಾಡೋದು, ಅವ್ರಿಗೆ ಬೇಕಾದಾಗ ಅವ್ರ ಅವಶ್ಯಕತೆ ಇದ್ದಾಗ ನಾನು ಯೂಸ್ ಮಾಡ್ಕೊಳ್ಳೋದು, ಮತ್ತು ಸಿಗೋಣ ಅಂದರೆ ಮತ್ತೆ ಟೈಮ್ ಸಿಗಲ್ಲ. ಮತ್ತು ಇದು ಪ್ರೀತಿಸೋ ಥರ ನಾಟಕ ಆಡಿ ನನಗೆ ಮೋಸ ಮಾಡಿರೋದು. ಮನೆ ಮಾಡ್ಕೊಂಡಿರೋಣ, ಜೊತೇಲಿ ಇಲ್ಲೇ ಇರೋಣ, ಬರೋಕೆ ಹೋಗೋಕೆ ದೂರ ಆಗುತ್ತೆ, 8ನೇ ಮೈಲಿಗೆ ಹೋಗಬೇಕು, ಆಗಲ್ಲ.
ಹ್ಮ್ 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 ಹ್ಮ್.
ಬಂದಿದ್ದು ಒಂದು 3 ತಿಂಗಳಲ್ಲೇ ಈ ರೀತಿ ಎಲ್ಲ ಇದು ಮಾಡಿರೋದು ನನಗೆ.
ಓಕೆ, ಭರವಸೆ ಕೊಟ್ಟಿದ್ರ ಮನೆ ಮಾಡಿಸ್ಕೊಡ್ತೀನಿ, ಬ್ಯೂಟಿ ಪಾರ್ಲರ್ ಓಪನ್?
ಕೊಟ್ಟಿಲ್ಲ ಅಂದರೆ ಪ್ರೂಫ್ ಇದೆಯಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇನ್ನೂ ನಾನೇನು ನಿಮಗೆ ಕೊಡಲಿ ಪ್ರೂಫ್?
ಹ್ಮ್ ಹ್ಮ್. ಓಕೆ.
ಕೊಟ್ಟಿದ್ದಕ್ಕೆ ನಾನು ಇರೋ ವಿಷಯನೇ ನಾನು ಹೇಳ್ತಾ ಇರೋದು ಬಿಟ್ಟು ನಾನು ಯಾವುದು ಸೇರಿಸಿದ್ರಲ್ಲಿ ಹೇಳ್ತಾ ಇಲ್ಲ.
ನೋಡಿದ್ರಲ್ಲ, ಗೋವಿಂದಾಪುರದ ಖಾಸಗಿ ಹೋಟೆಲ್ 8ನೇ ಮೈಲಿಯಲ್ಲಿರುವ ತಮ್ಮ ಮನೆ ಮತ್ತು ಹೋಟೆಲ್ಗೆ ಕರೆಸಿಕೊಂಡು ಅತ್ಯಾಚಾರ ಮಾಡಿದ್ದಾರೆ ಅಂತ ಸ್ವತಃ ಮಹಿಳೆಯೇ ಆರೋಪವನ್ನು ಮಾಡಿದ್ದಾಳೆ. ಖಾಸಗಿ ಫೋಟೋ ವಿಡಿಯೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ಮಹಿಳೆ ಆರೋಪವನ್ನು ಮಾಡ್ತಿದ್ದಾಳೆ. ಇನ್ನು ನಮ್ಮ ವಿಚಾರ ಯಾರಿಗಾದ್ರೂ ಹೇಳಿದ್ರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಅಂತ ದೂರನ್ನು ನೀಡಿದ್ದಾರೆ. ಪ್ರತಿ ಬಾರಿ ವಿಡಿಯೋ ಕಾಲ್ ಮಾಡುವಂತ ಪೀಡಿಸ್ತಾ ಇದ್ದಾರೆ ಅಂತ ಮಹಿಳೆ ಆರೋಪವನ್ನು ಮಾಡಿದ್ದಾಳೆ.
ಪ್ರಕಾಶ್ ಅಂತ ಅದೇ ಅವನು ಇದಾನಲ್ವ ASI, ಅವನು ನನಗೆ ಬೆದರಿಕೆ ಹಾಕಿರೋದು. ಏನಾದರೂ ಈ ವಿಷಯ ಆಚೆ ತಿಳಿಸಿ ನೀನು, ಇನ್ಸ್ಪೆಕ್ಟ್ರ್ ಹೆಸರು ಎಲ್ಲಾದರೂ ಬಂತು ಅಂದರೆ ಸುನಿಲ್ದು, ನಿನಗೆ ಏನು ಮಾಡ್ತೀನಿ ನೋಡು. ಅದು ನನ್ನ ಹತ್ರ ಆಡಿಯೋನೂ ಇದೆ, ಆಲ್ರೆಡಿ ನಾನು ಕಮಿಷನರ್ ಹತ್ರ ಕಂಪ್ಲೇಂಟು ಮಾಡಿದ್ದೀನಿ.
ಈ ಹಿಂದೆ ಸಂತ್ರಸ್ತೆ ಡಿಜಿಪಿ ಕಚೇರಿಗೂ ದೂರನ್ನ ನೀಡಿದ್ರು. ಈಗ ನೇರವಾಗಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಇನ್ಸ್ಪೆಕ್ಟರ್ ಸುನೀಲ್ A1 ಆರೋಪಿಯಾಗಿದ್ರೆ ಡಿಜೆಹಳ್ಳಿ ಪೊಲೀಸ್ ಠಾಣೆಯ ಎಎಸ್ಐ ಪ್ರಕಾಶ್ A2 ಆರೋಪಿಯಾಗಿದ್ದಾರೆ. ಪ್ರಕಾಶ್ ವಿರುದ್ಧವೂ ಮಹಿಳೆ ದೂರನ್ನ ನೀಡಿದ್ದಾರೆ. ಇನ್ಸ್ಪೆಕ್ಟರ್ ಸುನೀಲ್ ಮತ್ತು ಎಎಸ್ಐ ಪ್ರಕಾಶ್ ಇಬ್ಬರ ವಿರುದ್ಧವೂ ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಈಗ ಎಫ್ಐಆರ್ ದಾಖಲಾಗಿದ್ದು, ಸಂತ್ರಸ್ತ ಯುವತಿ ಸಂತೋಷವಾಗಿದ್ದಾರಂತೆ.